ಎಲ್ಲರಿಗೂ ನಮಸ್ಕಾರ ಬಿ ಜೆ ಪಿ ಪಕ್ಷದ ವತಿಯಿಂದ ವಿಧಾನಸೌಧ ಆವರಣದಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಬಿ ಜೆ ಪಿ ಪಕ್ಷದ ಹದಿನೆಂಟು ಜನ ಶಾಸಕರನ್ನು ವಿಧಾನಸಭಾ ಸಮಾವೇಶದಲ್ಲಿ ಸ್ಪೀಕರ್ ಯು ಟಿ ಕ ಯು ಟಿ ಖಾದರ್ ಅವರು ಅಮಾನತುಗೊಳಿಸಿದ್ದಾರೆ ಈ ಹದಿನೆಂಟು ಜನ ಶಾಸಕರ ಅಮಾನತು ಅಕ್ರಮ ಅಂತ ಆರೋಪ ಮಾಡಿ ಬಿ ಜೆ ಪಿ ಪಕ್ಷದ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ವಿಧಾನಸೌಧ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ ಮುಖ್ಯವಾಗಿ ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ಅವರು ಕಾಂಗ್ರೆಸ್ ಏಜೆಂಟ್ ರೇ ವರ್ತಿಸ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡಿದರು ಸ್ಪೀಕರ್ ವಿರುದ್ಧವಾಗಿ ಬಿ ಜೆ ಪಿ ಶಾಸಕರುಗಳು ಧಿಕ್ಕಾರಗಳು ಕೂಗಿದರು ನಮಗೆ ನ್ಯಾಯ ಒದಗಿಸಬೇಕು ಹದಿನೆಂಟು ಜನ ಶಾಸಕರನ್ನು ಅಮಾನತುಗೊಳಿಸಿರುವುದು ತುಂಬ ಅನ್ಯಾಯ ಎಂದು ಆರೋಪಿಸಿದ್ದಾರೆ ಈ ವಿಧಾನಸೌಧ ಆವರಣದಲ್ಲಿ ಸುಮಾರು ಬಿ ಜೆ ಪಿ ಪಕ್ಷದ ಎಲ್ಲ ಶಾಸಕರುಗಳು ಭಾಗವಹಿಸಿದರು ಈ ಪ್ರತಿಭಟನೆ ನಮಗೆ ನಮಗೆ ನ್ಯಾಯ ಒದಗಿಸುವವರೆಗೂ ನಾವು ಪ್ರತಿಭಟನೆ ಮುಂದುವರಿಸ್ತೀವಿ ಅಂತೇಳಿ ಬಿ ಜೆ ಪಿನವರು ಬಿ ಜೆ ಪಿ ಶಾಸಕರುಗಳು ಹೇಳಿದರು ಇದರ ಮುಖ್ಯವಾಗಿ ಉದ್ದೇಶ ಏನು ಅಂತಂದರೆ ಯು ಟಿ ಕಾದರ ವಿರುದ್ಧ ಪ್ರತಿಭಟನೆ ಇದು ಯಾಕೆಕ್ಕಂತಂದರೆ ಸ್ಪೀಕರ್ ಆಗಿ ರೂಲಿಂಗ್ ಪ್ರಕಾರ ನಮಗೆ ಅವಕಾಶ ಕೊಡಬೇಕು ಅಥವಾ ರೂಲಿಂಗ್ನ ಉಲ್ಲಂಘನೆ ಮಾಡಿ ನಮ್ಮ ಹದಿನೆಂಟು ಜನ ಶಾಸಕರುಗಳನ್ನು ಅಮಾನತುಗೊಳಿಸಿದ್ದಾರೆ ಆದ ಕಾರಣ ನಮಗೆ ನ್ಯಾಯ ಒದಗಿಸ್ಬ ಒದಗಿಸ್ಕೊಡಬೇಕು ಮತ್ತು ಇವಾಗೇನು ಆರು ತಿಂಗಳು ಕಾಲ ವಿಧಾನಸಭಾ ಸಮಾವೇಶಗಳಿಗೆ ಹಾಜರಾಗದಂತೆ ಏನು ನಮ್ಮನ್ನು ರದ್ದು ಸಸ್ಪೆಂಡ್ ಮಾಡಿದ್ದಾರೆ ಆ ಸಸ್ಪೆನ್ಷನ್ ಅನ್ನು ಎತ್ತಿ ನಮ್ಮಕ್ಕೂ ಅವಕಾಶ ವಿಧಾನಸೌಧ ಒಳಗಡೆ ಬಂದು ಮಾತನಾಡೋಕೆ ಅವಕಾಶ ಕೊಡಬೇಕು ಅಂತ ಒತ್ತಾಯ ಮಾಡಿದರೆ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ನೋಡ ಕಾಂಗ್ರೆಸ್ ಪಾರ್ಟಿಯ ಪ್ರಜಾಪ್ರಭುತ್ವ ವಿರೋಧಿ ನೀತಿಗೆ ಮಾತಾಕಿ ಮಾತಾಕಿ अय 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 अन अन अय अन अय अन रुपिया रुपिया अमानतो रुपिया रीति रुपिया रुपिया

ಉಟನೆ ಮಾಡ್ತಾರೆ ಒಬ್ಬ ಗೌರವಾನ್ವಿತ ಸಚಿವರು ಮಾಡಿಸ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಾಗ ಸಭಾಧ್ಯಕ್ಷರು ಸರ್ಕಾರದಿಂದ ಉತ್ತರವನ್ನು ಕೇಳಬೇಕಿತ್ತು ಯಾವ ರೀತಿಯ ತನಿಖೆಯನ್ನು ನೀವು ಮಾಡಿಸ್ತೀರ ಅಂತ ಆದರೆ ಸಭಾಧ್ಯಕ್ಷರು ಕೇಳುವ ಗೊಳುವುದಿಲ್ಲ ಸರ್ಕಾರ ವೇಗವಾಗಿ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡುತ್ತೇವೆ ಅನ್ನುವಂತ ಮಾತನ್ನ ಮಾನ್ಯ ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಸೇವೆ ಸಾರಿಸುವಂತ ಕೆಲಸವನ್ನು ಮಾಡಿದ್ರು ನಾವೆಲ್ಲ ನೋಡ್ತಾ ಇದ್ದೀರಿ ಆ ಹರಿಕ್ರಯ ಪ್ರಕರಣವನ್ನು ಗೌರವಾನ್ವಿತವಾಗಿ ಮುಚ್ಚುವಂತ ಇಂಗ್ಲಿಷ್ನಲ್ಲಿ ಆನರ್ಜಿ ಬೈರಡಂತಿರಂತೇವೆ ಆ ರೀತಿಯ ಎಲ್ಲ ವಿದ್ಯಮಾನಗಳು ಇವತ್ತು ನಡೀತಾ ಇದ್ದಾವೆ ಮುಚ್ಚ್ತಾ ಇದ್ದಾವೆ ಹರಿಕ್ರಯ ಪ್ರಕರಣ ಅದನ್ನ ಖಂಡಿಸಿ ನಮ್ಮ ಶಾಸಕರು ಧರಣಿ ಮಾಡುವಂತ ಸಂದರ್ಭದಲ್ಲಿ ಸ್ಪೀಕರ್ ಅವರು ಬನ್ನಿ ನಿಲ್ಲಿ ಅಂತ ಹೇಳ್ತಾ ನಡಕೋಬೇಕ ಕೈ ಮಾಡಿ ಕರೆದ ನಮ್ಮ ಸ್ಪೀಕರ್ ನಮ್ಮ ಶಾಸಕರನ್ನ ನಿಲ್ಲಿಸಿಕೊಂಡ್ರು ಅವಕಾಶ ಮಾಡಿಕೊಟ್ರವ್ರೆ ನಿಲ್ಲಾಕ ಬನ್ನಿ ನಿಲ್ ಬನ್ನಿ ಅಂತ ಹೇಳಿ ಕೊನೆಗೆ ಹದಿನೆಂಟು ಜನ ಶಾಸಕರನ್ನ ಆರು ತಿಂಗಳ ಕಾಲ ಮಾರತ್ ಮಾಡಿದ್ರು ಒಂದಷ್ಟು ಅವರು ಒಂದ್ ಸೈಡ್ ಕಮ್ಮಿ ಮುಂದಿನ ದಿವಸ ನಮ್ಮನ್ನಷ್ಟು ಸಸ್ಪೆಂಡ್ ಮಾಡಿ ಒಬ್ಬರೇ ಆಡಳಿತ ಮಾಡುವ ಕಾಣ್ತಾರೆ ಸ್ಪೀಕರ್ ಅವರ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ಹದಿನೆಂಟು ಜನ ಶಾಸಕರ ಒಂದು ಸಸ್ಪೆನ್ಷನ್ ಅನ್ನು ರದ್ದುಗೊಳಿಸಬೇಕಂತ ಇವತ್ತು ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸ್ಪೀಕರ್ ಅವರು ಸಂವಿಧಾನಕ್ಕೆ ಬಲೆ ಕೊಟ್ಟು ಆ ಕುರ್ಚಿಗೆ ಆ ಕುರ್ಚಿಯಲ್ಲಿ ಬಾಳಗಾರ್ ಅಂತವ್ರು ಕುರ್ತೋಗಿದ್ದಾರೆ ರಮೇಶ್ ಕುಮಾರ್ ಅಂತವ್ರು ಕುರ್ತೋಗಿದ್ದಾರೆ ವಿಶ್ವೇಶ್ವರಗಡೆ ಕಾಗೇರಿ ಅಂತವ್ರು ಕುರ್ತೋಗಿದ್ದಾರೆ ಅವರೆಲ್ಲ ನಿದರ್ಶನಗಳನ್ನು ನೋಡಿ ಆಡ ಅವ್ರಿಗೆ ಮಂತ್ರಿ ಆಗುವಾಗಿದ್ರೆ ಲಘುನ ಮಂತ್ರಿ ಆಗಲಿಲ್ಲ ಏನು ಬೇಡ ಅನ್ನೋದಲ್ಲ ಬಹುತೇಕ ಮಂತ್ರಿ ಆಗೋದಕ್ಕೆ ಹಿಂಗಲ್ಲ ಮಾಡಕಂತಕ ನಮ್ಮ ವಿರೋಧ ಪಕ್ಷ ಮೈತ್ರಿ ಬಂದಂಗೆ ಕಾಣ್ತೈತಿ ಅವ್ರ ಮಂತ್ರಿ ಆದ್ರೆ ಯಾವ್ದಾದ್ರು ಒಬ್ಬ ಎರಡೂ ಪಕ್ಷವನ್ನು ಎರಡೂ ಎರಡು ಎಡಕ ಮತ್ತು ಬಲಕಿನ ಶಾಸಕರನ್ನ ಸಮಾನ ದೃಷ್ಟಿಯಿಂದ ನೋಡುವಂತ ವ್ಯಕ್ತಿಯನ್ನ ಆ ಸ್ಥಾನದ ಮೇಲೆ ಅಂತೇಳಿ ಸನ್ಮಾನ್ಯ ಸ್ಪೀಕರ್ ಅವರು ಹದಿನೆಂಟು ಜನರ ಏನು ಸಪ್ಸನ್ ಸ್ಪರ್ಧಿಸಿ ಬೇಸರತ್ತಾಗಿ ಇವತ್ತು ವಾಪಸ್ ಹೇಳಿ ಈ ರಾಜ್ಯದ ವಿಧಾನಸಭೆಯ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿದೆ ನಮ್ಮ ಹದಿನೆಂಟು ಜನ ಶಾಸಕರನ್ನ ಸಹಜವಾಗಿ ಅಶಿಸ್ತಿನ ವರ್ತನೆ ಅಂತೇಳಿ ಹೇಳಿ ಬೆಳಗಿಂದ ಸಂಜೆವರೆಗೆ ಹೊರಗಾಗ್ತಾರೆ ಅದೇ ಇದ್ರೆ ಅಧಿವೇಶನದ ಪೂರ್ಣ ಅವಧಿಯವರೆಗೆ ಸಸ್ಪೆಂಡ್ ಮಾಡುವಂತಹದ್ದು ಸಹಜವಾಗಿ ಒಬ್ಬ ಸ್ಪೀಕರ್ನ ಆದೇಶ ಇರ್ತದೆ ಇಡೀ ದೇಶದ ಎಲ್ಲ ಸ್ಪೀಕರ್ಗಳು ಹಾಗೆ ಮಾಡಿತು ಆದರೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಸ್ಪೀಕರು ಆರು ತಿಂಗಳುಗಳ ಕಾಲ ನಮ್ಮ ಹದಿನೆಂಟು ಜನ ಶಾಸಕರನ್ನ ಅಮಾನತುಗೊಳಿಸಿದ್ದು ಮಾತ್ರ ಅಲ್ಲ ಅವರು ವಿಧಾನಸೌಧದ ಒಳಗಡೆ ಬರಬಾರ್ದು ಲಾಂಜಿಂಗ್ ಕೂಡ ಬರಬಾರದು ಅವರ ಪತ್ರಿಗಳಿಗೆ ಮಾನ್ಯತೆ ಸಿಕ್ಕಬಾರ್ದು ಉಪ ಸಮಿತಿಗಳಲ್ಲಿ ಅವರು ಭಾಗವಹಿಸಬಾರ್ದು ಈ ರೀತಿಯ ಒಂದು ಆದೇಶವನ್ನ ಮಾಡಿದ್ದಾರೆ ಅವರು ಮೊನ್ನೆ ದಿನ ಸ್ಟೇಟ್ಮೆಂಟ್ ಕೊಡ್ತಾರೆ ಸ್ಪೀಕರಿಗೆ ಎಂಟೈರ್ ಶಾಸಕರನ್ನ ಕಿತ್ತಾಕುವಂತ ಶಾಸಕ ಸ್ಥಾನದಿಂದ ಕಿತ್ತಾಕುವಂತ ಅಧಿಕಾರ ನನಗಿದೆ ಅಂತ ಹೇಳ್ತಾರೆ ಅವರು ಇನ್ನೂ ಹೆಚ್ಚು ಕಮ್ಮಿ ಆದರೆ ಇನ್ನು ಉಗ್ರವಾದಂತಹ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ತಾರೆ ಬಹಳಷ್ಟು ಜನಕ್ಕೆ ಬಹಳಷ್ಟು ಅಧಿಕಾರ ಕೈಯಲ್ಲಿ ಇರ್ತದೆ ಕುರುಡನ ಕೈಗೆ ದೊಣ್ಣೆ ಸಿಗದಂಗೆ ಆಗಬಾರದು ಅಧಿಕಾರ ಚಲಾಯಿಸುವ ಒಂದು ಮಾನಸಿಕ ಸ್ಥಿತಿ ಮತ್ತು ಬುದ್ಧಿವಂತಿಕೆ ಅವರಿಗೆ ಇರಬೇಕಾಗ್ತದೆ ರಾಜಕಾರಣದಲ್ಲಿ ಪ್ರಜಾತಂತ್ರದಲ್ಲಿ ಹೋರಾಟ ಇವೆಲ್ಲವೂ ಕೂಡ ಇರುವಂತದ್ದೇ ಇದೇ ಕರ್ನಾಟಕ ಅಸೆಂಬ್ಲಿ ಒಳಗಡೆ ನಾವು ನೋಡಿದ್ದೇವೆ ವೈಕನ್ನು ಕಿತ್ತು ಸ್ಪೀಕರ್ ಮುಖಕ್ಕೆ ಹೊಡೆದಿದ್ದನ್ನು ಕೂಡ ನೋಡಿದ್ದೇವೆ ಸ್ಪೀಕರ್ನ ಸ್ಥಾನದಿಂದ ಡೆಪ್ಟಿ ಸ್ಪೀಕರ್ ಒಬ್ಬರನ್ನ ಹಾಕಿ ಅವರು ಮಾನಸಿಕ ವೇದನೆಯಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಇದು ಇತಿಹಾಸ ಇದು ಯಾವುದರ ಅಂದಾಜು ಇಲ್ಲದೆ ಇರುವಂತಹ ನಮ್ಮ ಸ್ಪೀಕರ್ ಕರ್ನಾಟಕ ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಅವರು ಸ್ಪೀಕರ್ ಆಗಿ ಚೇರಿ ಕೂತ್ಕೂಡಲೇ ಅವರ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬರುವಂತಹ ಸಂಪ್ರದಾಯ ರಾಜೀನಾಮೆ ಕೊಡಬೇಕು ಪಕ್ಷಾತೀತ ವ್ಯಕ್ತಿಯಾಗಿ ಆ ಕುರ್ಚಿಯಲ್ಲಿ ಕೂತು ಅವ್ರ ನಿರ್ಣಯಗಳನ್ನು ತಗೊಂಡ್ಬೇಕಾಗ್ತದೆ ಆದರೆ ಮೊನ್ನೆ ದಿನ ನಮ್ಮ ಸ್ಪೀಕರ್ ನಡವಳಿಕೆಯನ್ನು ನೋಡಿದಾಗ ಅವರಿನ್ನು ಕಾಂಗ್ರೆಸ್ ಬಿಟ್ಟಂಗೆ ಕಾಣಲ್ಲ ಕಾಂಗ್ರೆಸ್ನ ಸಕ್ರಿಯ ಸದಸ್ಯರಾಗಿ ಮತ್ತು ಮುಂದುವರೆದಿದ್ದಾರೆ ಅನ್ನುವಂಥದ್ದು ಅವರ ನಿರ್ಣಯದಿಂದ ಕಾಣ್ತದೆ ಏನನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೋ ಅದೇ ರೀತಿಯ ನಿರ್ಣಯವನ್ನು ತಾವು ಬರೆದು ಕೊಟ್ಟಿದ್ದಾರೆ ನಮ್ಮ ವಿವೇಚನೆಯನ್ನು ಉಪಯೋಗಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಹಾಗಾಗಿ ಇವತ್ತು ಇಂಥ ಒಂದು ಕರಾಳ ಸಂದರ್ಭ ಇದು ಪ್ರಜಾತಂತ್ರ ವಿರೋಧಿಯಾಗಿರ್ತಕ್ಕಂಥ ನಿರ್ಣಯವನ್ನ ಸ್ಪೀಕರ್ ಅವರು ಕೈಗೊಂಡಿದ್ದಾರೆ ಅವರ ಈ ಪಕ್ಷಪಾತಿ ಧೋರಣೆಯನ್ನು ನಿಲ್ಲಿಸಬೇಕು ಇಲ್ಲದಿದ್ರೆ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯ ಈ ಸ್ಪೀಕರ್ ಇಂದ ಶುರುವಾಗ್ತದೆ ಒಂದು ಸುಸಂಸ್ಕೃತವಾದಂಥ ಅಸೆಂಬ್ಲಿ ನಮ್ದು ಇಲ್ಲಿ ಡಿಬೇಟ್ ನಡೀತದೆ ಹೋರಾಟಗಳು ನಡೀತದೆ ಪ್ರಜಾತಂತ್ರ ವ್ಯವಸ್ಥೆ ಯಾಕಾಗಿ ಮೊನ್ನೆ ಹೋರಾಟ ನಡೀತು ಈಗಾಗಲೇ ಹೇಳಿದಾಗ ಹನಿ ಟ್ರ್ಯಾಪ್ ಪ್ರಕರಣ ಕ್ಯಾಬಿನೆಟ್ ಒಬ್ರು ವಿಧಾನಸಭೆ ಒಳಗಡೆ ಹೇಳಿದರು ನಿರ್ಣಯ ಕೂಡಲೇ ಕೊಡಬೇಕಾಗಿತ್ತು ಎನ್ಕ್ವೈರಿ ಅಂತ ಹೇಳಿ ಕಂಪ್ಲೇಂಟ್ ಕೊಡು ಅಂತ ಹೇಳೋದಲ್ಲ ಸ್ಪೀಕರ್ ಕರ್ತವ್ಯ ಅದು ಯಾಕಂದ್ರೆ ಸ್ಪೀಕರ್ನ ಪ್ರಾಪರ್ಟಿ ಆಯ್ತು ಅದು ಅಸೆಂಬ್ಲಿಯ ಪ್ರಾಪರ್ಟಿ ಆಯ್ತು ಕೊಡಬೇಕಾಗಿತ್ತು ಕೊಡಲಿಲ್ಲ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕೃತ್ಯ ಇದನ್ನ ಡಿಬೇಟ್ ಮಾಡಿದೇನೆ ವಿರೋಧ ಪಕ್ಷದಲ್ಲಿ ಕೂತು ನಾವೇನು ಮಾಡೋದು ಇದನ್ನು ಹೇಳಿದ್ರೆ ಅವಕಾಶ ಕೊಡ್ದೇನೆ ಸ್ಪೀಕರು ನಿಧತ್ವ ನಿರ್ಣಯವನ್ನು ತಗೊಂಡಿದ್ದಾರೆ ಇದನ್ನು ನಾವು ಖಂಡಿಸ್ತೇವೆ ಸಭಾಧ್ಯಕ್ಷರ ನಡೆಯನ್ನ ಖಂಡಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ಅದರ ವಿರುದ್ಧವಾಗಿ ತನ್ನ ಹೋರಾಟವನ್ನು ಪ್ರಾರಂಭ ಮಾಡಿದೆ ಸ್ಪೀಕರ್ ಅವರಿಗೆ ಅರ್ಥ ಆಗಬೇಕಾಗಿತ್ತು ಅರವತ್ತು ದಿನಗಳಿಗಿಂತ ಹೆಚ್ಚು ಸದಸ್ಯರನ್ನ ಅಮಾನತ್ತುಗೊಳಿಸಿದರೆ ಅರವತ್ತು ದಿವಸ ಅಮಾನತ್ತುಗೊಳಿಸಿದರೆ ಅವರ ಸದಸ್ಯತ್ವವೇ ಹೋಗ್ತದೆ ಕಾನೂನು ಪ್ರಕಾರ ಆದರೆ ಆರು ತಿಂಗಳಂದ್ರೆ ನೂರ ಎಂಬತ್ತು ದಿನ ಆಯಿತು ಅವರು ಸದಸ್ಯರಾಗಿ ಮತ್ತೆ ಮುಂದುವರಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವಿವೇಕತನದ ಪರಮಾವಧಿಯನ್ನ ಸಭಾಧ್ಯಕ್ಷರು ಪ್ರದರ್ಶನ ಮಾಡಿದ್ದಾರೆ ನಿಜವಾಗಿಯೂ ನಾವು ಹಿಟ್ಲರ್ ಅನ್ನ ಕೇಳಿದ್ವಿ ಈಗ ಹಿಟ್ಲರ್ ಸರ್ಕಾರ ಅದಕ್ಕೆ ಹಿಟ್ಲರ್ ನೇಚರ್ ಇರತಕ್ಕಂತ ಒಬ್ಬ ಅಧ್ಯಕ್ಷರು ಕೂಡ ಸಿಕ್ಕಿರೋದು ಕರ್ನಾಟಕದ ದುರ್ದೈವ ಇವತ್ತು ಯಾವುದೇ ಕಾರಣಕ್ಕೆ ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಆ ಸದನದ ಸದನದ ಅವಧಿಗೆ ಮಾತ್ರ ಸದಸ್ಯರನ್ನ ಅಮಾನತ್ತುಗೊಳಿಸಬಹುದು ಇದೆ ಅದು ಪ್ರಾಕ್ಟೀಸು ಕೂಡ ಆದರೆ ನಾನೊಂದು ನೋವಿನಿಂದ ಒಂದು ಸಂಗತಿಯನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಖಾದರ್ ಅವರು ಸಭಾಧ್ಯಕ್ಷರಾದ ಸಂದರ್ಭದಲ್ಲಿ ಕೆಲವು ಮೌಲ್ಯಗಳು ಒಂದು ವಿಡಿಯೋ ಬಿಡುಗಡೆ ಆಗಿತ್ತು ನಾನು ನೋಡಿದೆ ಖಾದರ್ ಸಾಬ್ ಅಧ್ಯಕ್ಷ ನಿಲ್ಗಿಯ ಬಾತ್ ಸಬ್ ಆಕೆ ಒನ್ ಸಾಮನೆ ಸಲಾಮ್ ಮಾರ್ನಾಡೇಗ ಅಂತೇಳಿ ಹೇಳಿದ್ರು ಇದು ಯಾವ ಅರ್ಥದಲ್ಲಿ ಅಂತೂ ನಿಮಗೂ ಅರ್ಥ ಆಗತ್ತೆ ಆದ್ರೆ ಖಾದರ್ ಅವರೊಂದು ಮಾತಾಡಿದ್ರು ನಾನು ಯಾವ ಧರ್ಮ ಜಾತಿಗೆ ಸೇರಿದವನಲ್ಲ ಅದರಿಂದ ಈ ರೀತಿ ಹೇಳಬಾರ್ದಾಗಿತ್ತು ಅವರು ಅಂದ್ರು ನಾವು ಬಹಳ ಅಪ್ರಿಷಿಯೇಟ್ ಮಾಡಿದ್ವಿ ಆದ್ರೆ ಹೇಳೋದೊಂದು ಮಾಡೋದೊಂದು ಅಂತ ಈಗ ಗೊತ್ತಾಗ್ತಾ ಇದೆ ಅವರು ಏನು ಮೌಲ್ಯಗಳು ಹೇಳಿದ್ರು ಅದನ್ನ ಈಗ ಅವರು ಸಾಬೀತುಪಡಿಸಿ ತೋರಿಸ್ತಾ ಇದ್ದಾರೆ ಇದು ಒಂದು ದುರ್ದ ಈ ಸಂಗತಿ ಇಂತಹ ಒಂದು ಪದ್ಧತಿಗೆ ಅವರು ಕೈ ಹಾಕಬಾರ್ದಾಗಿತ್ತು ಈಗಾಗಲೇ ಅನೇಕ ಸದಸ್ಯರು ಹೇಳಿದರು ಅವರು ಮಂತ್ರಿಗಿರಿ ಗಿಟ್ಟಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಆದರೆ ಇಂತಹ ಹಿಟ್ಲರ್ ಬುದ್ಧಿಗೆ ನಾವು ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಹೊರಟಿದ್ದೇವೆ ನಿಮ್ಮ ಹಿಟ್ಲರ್ ನಡೆ ಇಂದ ಮೇಲೆ ನಡೆಯೋದಿಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಬೀದಿಗಿಳಿದು ನಿಮ್ಮ ಈ ನಡೆಯನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ ತಕ್ಷಣ ಆ ಹದಿನೆಂಟು ಶಾಸಕರನ್ನ ಗೌರವಿಸಿ ತಕ್ಷಣ ತಮ್ಮ ಹಿಂಪಡಿಬೇಕು ಹಿಂಪಡೆಯಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಅವರಲ್ಲಿ ಒತ್ತಾಯ